ಹೊನ್ನಾವರ ತಾಲೂಕು ಆಸ್ಪತ್ರೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಹೆಚ್ಐವಿ ಅಥವಾ ಏಡ್ಸ್ ಕುರಿತು ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿದ ಚರ್ಮರೋಗ ತಜ್ಞ ಡಾಕ್ಟರ್ ಶಿವಾನಂದ್ ಹೆಗಡೆ ಅವರು ಮಾತನಾಡಿ, ಹೆಚ್ಐವಿ ಮತ್ತು ಎಸ್ಟಿಐ ಕಾಯಿಲೆಗಳ ನಿರ್ವಹಣೆ ವಿಷಯದ ಬಗ್ಗೆ ಮಾಹಿತಿ ನೀಡಿ, ಲೈಂಗಿಕ ಕಾಯಿಲೆ ಇರುವ ರೋಗಿಗಳಿಗೆ ಹೆಚ್ಐವಿ ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳಲು ತಿಳಿಸಬೇಕು. ಪದೇ ಪದೇ ಲೈಂಗಿಕ ಸೋಂಕುಗಳು ಕಾಣಿಸಿಕೊಳ್ಳುವವರಲ್ಲಿ ಹೆಚ್ಐವಿ ಸೋಂಕು ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಿರುತ್ತದೆ ಎಂದು ಹೇಳಿದರು. ತರಬೇತಿಯಲ್ಲಿ ಲೈಂಗಿಕ ಸೋಂಕುಗಳನ್ನು ಗುಣಪಡಿಸುವ ಔಷಧಿಗಳು ಲಭ್ಯವಿದೆ. ಸೋಂಕಿನ ಗುಣಲಕ್ಷಣಗಳು ಮತ್ತು ಚಿಹ್ನೆಗಳ ಆಧಾರದ ಮೇಲೆ ಪರಿಣಾಮಕಾರಿ ಸಂಯೋಜಿತ ಚಿಕಿತ್ಸೆ ನಿರ್ವಹಣಾ ಪದ್ಧತಿಯ ಕುರಿತು ವಿವರವಾದ ಮಾಹಿತಿಯನ್ನು ನೀಡಿದರು. ಸಿಫಿಲಿಸ್, ಗನೋರಿಯಾ, ಹರ್ಪಿಸ್ ಸೇರಿದಂತೆ ವಿವಿಧ ಬಗೆಯ ಲೈಂಗಿಕ ಕಾಯಿಲೆಗಳ ಕುರಿತು ವಿವರವಾದ ಮಾಹಿತಿಯನ್ನು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ನೀಡಿದರು.
ಸೊ ಈಗ ನಾನು ಹೇಳಿದ್ನಲ್ಲ, chronology of H I V skin disease. H I ವಿಯಲ್ಲಿ ನಾರ್ಮಲ್ ಪೀಪಲ್ ಅಲ್ಲಿ ಸ್ಕಿನ್ ಕಾಯಿಲೆ ಬರಲ್ಲ ಅಂತಲ್ಲ, ಅದನ್ನು ಯಾವಾಗಲೂ ನೀವು ಡೌಟ್ ಮಾಡ್ಕೋಬಾರ್ದು. All skin disease can be seen in normal people also. ನಾವು ಎಷ್ಟೋ ಸಲ ಎಚ್ ಐ ವಿ ಇದೆ ಅನ್ಕೊಂಡು ಬ್ಲಡ್ ಟೆಸ್ಟ್ ಮಾಡಿದ್ರೆ ಎಚ್ I V ಇರಲ್ಲ. ಮಲ್ಟಿಪಲ್ ಮೊಲಾಸ್ಕಮ್ ಮೊಲಾಸ್ಕಮ್ ಕಂಟೇಜಿಯೋಸಮ್ ಎಲ್ಲರೂ ನೋಡಿರ್ತೀರ, ಸಿಸ್ಟರ್ಸ್ ಎಲ್ಲ ನೋಡಿರ್ತೀರ, ನಮ್ಮ ಮಕ್ಕಳಿಗೂ ಒಂದಲ್ಲ ಒಂದು ಟೈಮಲ್ಲಿ ಆಗಿರ್ತದೆ. ಬಟ್ ಎಕ್ಸ್ಟೆನ್ಸಿವ್ ಮೊಲಾಸ್ಕಮ್ ಕಂಟೇಜಿಯೋಸಮ್ ಆದಾಗ, ನಾರ್ಮಲ್ ಜಾಗ ಬಿಟ್ಟು ಬೇರೆ ಕಡೆ ಎಲ್ಲ ಜೆನಿಟಲ್ ಏರಿಯಾದಲ್ಲೆಲ್ಲ ಮೊಲಾಸ್ಕಮ್ ಆದಾಗ we should think of H I V. Any S T I. S T I and H I V are very close friends. H I V itself can cause S T I. S T I itself can make the way for H I V. Next.
ಮತ್ತೋರ್ವ ಸಂಪನ್ಮೂಲ ವ್ಯಕ್ತಿಗಳಾದ ಜನರಲ್ ಮೆಡಿಸಿನ್ ವಿಭಾಗದ ತಜ್ಞ ವೈದ್ಯ ಡಾಕ್ಟರ್ ಶ್ರೀನಿವಾಸ್ ನಾಯಕ್ ಮಾತನಾಡಿ, ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುವ ವೈದ್ಯಾಧಿಕಾರಿಗಳಿಂದ ಹಿಡಿದು ನಾನ್ ಕ್ಲಿನಿಕ್ ಸಿಬ್ಬಂದಿಯವರೆಗೆ ಪ್ರತಿಯೊಬ್ಬರೂ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ವಹಿಸಬೇಕು. ರಕ್ತ ಸೇರಿದಂತೆ ಮಾನವ ದೇಹದಲ್ಲಿನ ದ್ರವಗಳನ್ನು, ತ್ಯಾಜ್ಯಗಳನ್ನು ಸರಿಯಾಗಿ ಎಚ್ಚರಿಕೆಯಿಂದ ನಿರ್ವಹಣೆ ಮಾಡಬೇಕು ಎಂದು ಸಲಹೆ ನೀಡಿದರು.
ನಾವು ಯಾವಾಗ ವರ್ಕ್ ಮಾಡುವಾಗ ಬಂದರೆ ಅದು ಆಕ್ಯುಪೇಷನಲ್. ನಾನ್ ಆಕ್ಯುಪೇಷನಲ್ ಅಂದರೆ ಔಟ್ಸೈಡ್ the work place. ಅಂದರೆ ಇದು those who have unsafe sex and sexual assault. ಈಗ ನಮ್ಮಲ್ಲಿ ನನಗೆ ಇವತ್ತು ಅದೇ ಅದು ಜಸ್ಟ್ ನೋಡ್ತಾ ಇದ್ದೆ ಮಧ್ಯಾಹ್ನ, ಆಗ ಈಗ ಎಷ್ಟು ಜನ ಇದು ಬರ್ತಾರೆ ನಮ್ಮಲ್ಲಿ ಪೋಕ್ಸೋ ಕೇಸಲ್ಲಿ. ಪೋಕ್ಸೋ ಕೇಸೆಲ್ಲ ನಾವು ಭಾಳ ಫಾಲೋ ಮಾಡ್ತೇವೆ, but what about H I V testing in exposed individuals? ಅದು ನಾವು ಮರೆತು ಬಿಡ್ತೇವೆ ಆ್ಯಕ್ಚುಲಿ.
Next ಸ್ಲೈಡಲ್ಲಿ ಇದೆ.
ಇದೆ ಇದೆ ಸ್ಲೈಡಲ್ಲಿ ಇದೆ. ಅದು ಆ ಅದನ್ನ ಮರೆತು ಬಿಡ್ತೇವೆ. ಅವ್ರು ನಾವು ಇನ್ವಾಲ್ವ್ಡ್ ಇನ್ ನಮ್ಮ ಲೀಗ್ಯಾಲಿಟಿ, ಲೀಗಲ್ ಫ್ರೇಮ್ವರ್ಕ್ನಲ್ಲಿ ನಾವು ಇನ್ವಾಲ್ವ್ ಆಗಿರ್ತೇವೆ, but that is often neglected. So ಅದು ಬಹಳ ಮುಖ್ಯ. ಅಸಾಲ್ಟ್, ಸೆಕ್ಷುವಲ್ ಅಸಾಲ್ಟ್ ಆದವ್ರ ಬಗ್ಗೆ ಬಹಳ ರಿಸ್ಕ್ ಇರ್ತದೆ. ಮತ್ತೆ ಮೂರು ತಿಂಗಳ ಮೇಲೆ ಬರ್ತಾರೆ. ಈಗ ನಿನ್ನೆ ಒಂದು ಕೇಸ್ ಆಯ್ತು, I think three months ಮೇಲೆ They have come. So that is another uh, caveat.
ತರಬೇತಿಯಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳು ರೋಗಿಗಳಿಗೆ ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಅಪಾಯಕ್ಕೆ ಒಳಗಾಗಬಹುದಾದ ಸಾಧ್ಯತೆಗಳ ಬಗ್ಗೆ, ಆ ಸಂದರ್ಭದಲ್ಲಿ ಲಭ್ಯವಿರಬೇಕಾದ ಎಆರ್ಟಿ ಮಾತ್ರೆ, ಅದನ್ನು ತೆಗೆದುಕೊಳ್ಳುವ ರೀತಿ, ಮಾಡಿಸಿಕೊಳ್ಳಬೇಕಾದ ಚಿಕಿತ್ಸೆಗಳ ವಿವರವಾದ ಮಾಹಿತಿಯನ್ನು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಮಾತನಾಡಿ, ಪ್ರತಿಯೊಂದು ಕಾಯಿಲೆ ಮತ್ತು ಅದರ ಚಿಕಿತ್ಸೆಗಳ ಬಗ್ಗೆ, ಅದರಲ್ಲಿ ಆಗುತ್ತಿರುವ ಬದಲಾವಣೆಗಳ ಬಗ್ಗೆ ಆಸ್ಪತ್ರೆಯ ಪ್ರತಿಯೊಬ್ಬರೂ ತಿಳಿದಿರಬೇಕು. ಇಂತಹ ತರಬೇತಿಗಳಿಂದ ಸಾರ್ವಜನಿಕರಿಗೆ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ನೀಡಲು ಸಿಬ್ಬಂದಿಗಳಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು. ಐಸಿಟಿಸಿ ಆಪ್ತ ಸಮಾಲೋಚಕರಾದ ವಿನಾಯಕ್ ಪಟ್ಗಾರ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಪ್ರಯೋಗಶಾಲಾ ತಂತ್ರಜ್ಞರಾದ ಉಮೇಶ್ ಕೆ ತರಬೇತಿ ಕಾರ್ಯಕ್ರಮ ನಿರ್ವಹಿಸಿದರು. ತರಬೇತಿ ಕಾರ್ಯಾಗಾರದಲ್ಲಿ ತಜ್ಞ ವೈದ್ಯರಾದ doctor Krishna G, doctor Janardhan Moger, doctor Apoorva, doctor Gurudatt Kulkarni ಸೇರಿದಂತೆ ಎಲ್ಲ ವೈದ್ಯರುಗಳು, ಆಸ್ಪತ್ರೆ ಅರವತ್ತಕ್ಕೂ ಹೆಚ್ಚಿನ ಸಿಬ್ಬಂದಿಗಳು ಭಾಗಿಯಾಗಿದ್ದರು. Nudisiri news desk, Honnavar.